ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಒಂಬತ್ತನೆಯ ಅಧ್ಯಾಯ. ಭಗವಾನ್ ಶ್ರೀಧರರು ಶ್ರೀಧರರು ಗಡದಲ್ಲಿ ಎಲ್ಲರೊಂದಿಗೆ ಅಖಂಡ ನಾಮ ಸಪ್ತಾಹದಲ್ಲಿ ಭಾಗವಹಿಸಿದ್ದರು. ಅವರಿಗೆ ಗಡವನ್ನು ಬಿಟ್ಟು ಹೋಗಲು ಮನಸ್ಸಾಗಲಿಲ್ಲ. ಆದರೂ ಸಮರ್ಥರ ಅಪ್ಪಣೆ ಪಡೆದು ಗಡದಿಂದ ತಮ್ಮ ಪ್ರಯಾಣ ಬೆಳೆಸಲು ಸಿದ್ಧರಾದರು. ಅವರು ಬರುವರೆಂದು ಶಿರಸಿಯಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು. ಅಲ್ಲಿ ನಿವೃತ್ತ ಅಂಚೆ ಅಧಿಕಾರಿಗಳಾದ ಜೋಶಿಯವರ ಮನೆಯಲ್ಲಿ ವಾಸ್ತವ್ಯದ ಏರ್ಪಾಟಾಗಿತ್ತು. ಕೆಲವು ಸಾಧಕರೊಡನೆ ಭಗವಾನ್ ಶ್ರೀಧರರ ಆಗಮನ. ಅದ್ಭುತ ಮೆರವಣಿಗೆ, ಅಸಂಖ್ಯಾತ ಭಕ್ತರಿಂದ ಅಪರೂಪದ ವಿಜೃಂಭಣೆಯ ಸುಸ್ವಾಗತ. ಅಲ್ಲಿಂದ ಮುಂದೆ ಯಾಣಕ್ಕೆ ಪ್ರಯಾಣ. ಸಪ್ತಾಹ, ಉತ್ಸವ, ಪಾರಾಯಣ, ಭಜನೆಯೇ ಮುಂತಾದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. ಶ್ರೀಧರರು ಗುಹೆಯಲ್ಲಿ ವಾಸ, ಕೊರೆಯುವ ತಣ್ಣೀರಿನಿಂದ ತ್ರಿಕಾಲ ಸ್ನಾನ. ತುಂಬಾ ಇಳಿಜಾರು ನಾಜೂಕಾದ ಜಾಗವಾದ್ದರಿಂದ ಜಾಗನಹಳ್ಳಿ ನಾರಾಯಣ ಹೆಗಡೆ ಎಂಬ ಗುರುಭಕ್ತರು ಶ್ರೀಧರರನ್ನು ತಮ್ಮ ಹೆಗಲ ಮೇಲೆ ಕೂರಿಸಿಕೊಂಡು ಹೋಗಿ ಬರುತ್ತಿದ್ದರು. ಉತ್ಸವದ ಕೊನೆಯ ದಿನ ಗುರುಗಳ ಪ್ರವಚನ, ಪ್ರಸಾದ ವಿನಿಯೋಗ. ಶೀಗೆಹಳ್ಳಿಯ ಭಕ್ತರು ಶ್ರೀಧರರಿಗಾಗಿಯೇ ಕಾಯುತ್ತಿದ್ದರು. ಗೋಕರ್ಣದಿಂದ ಶೀಗೆಹಳ್ಳಿ ಮಠಕ್ಕೆ ಶ್ರೀಧರರ ಆಗಮನ. ಮತ್ತೆ ಶೀಗೆಹಳ್ಳಿಯಲ್ಲಿ ಭಗವಾನರು. ಶ್ರೀಧರರು ಶೀಗೆಹಳ್ಳಿ ಮಠಕ್ಕೆ ಮತ್ತೆ ಬರುವರೆಂಬ ಸುದ್ದಿಯಿಂದ ಮಠದಲ್ಲಿ ಹಬ್ಬದ ವಾತಾವರಣ. ಎಲ್ಲಿ ನೋಡಿದರಲ್ಲಿ ತಳಿರು ತೋರಣ, ಸಡಗರ ಸಂಭ್ರಮ.
ದಾರಿಯುದ್ದಕ್ಕೂ ಭಜನೆ ಮಾಡುತ್ತಾ ಭವ್ಯವಾದ ಮೆರವಣಿಗೆಯೊಂದಿಗೆ ಗುರುಗಳನ್ನು ಮಠಕ್ಕೆ ಕರೆದುಕೊಂಡು ಬಂದರು. ಅಲ್ಲಿ ಸೇರಿದ್ದ ಎಲ್ಲರಲ್ಲಿಯೂ ಆನಂದಾಶ್ರು. ಶ್ರೀ ಶ್ರೀಧರರಿಗೂ ಮಠದಲ್ಲಿ ಶಿವಾನಂದರು ಇಲ್ಲದ್ದು ನೆನಪಾಗಿ ಕಂಠ ಗದ್ಗದವಾಯಿತು, ಮಾತೇ ಬಾರದಾಯಿತು. ಮಠಕ್ಕೆ ಬಂದು ಕೂಡಲೇ ಶಿವಾನಂದರ ಸಮಾಧಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅನಂತರ ತಮಗಾಗಿ ಸಿದ್ಧಪಡಿಸಿದ್ದ ಆಸನದಲ್ಲಿ ಆಸೀನರಾದರು. ಇಡೀ ಸಭೆಗೆ ಸಭೆಯೇ ಆನಂದ ಸಾಗರದಲ್ಲಿ ಮುಳುಗಿ ಹೋಯಿತು. ನಾಲ್ಕಾರು ದಿನ ಇಲ್ಲಿದ್ದು ಮತ್ತೆ ಸಜ್ಜನಗಡಕ್ಕೆ ಹೋಗಬೇಕೆಂದರೆ ಮಠದ ಭಕ್ತರು ಇದನ್ನು ಒಪ್ಪುವ ಸ್ಥಿತಿಯಲ್ಲಿ ಇರಲಿಲ್ಲ. ಕೇವಲ ಎರಡು ವರ್ಷಗಳ ಹಿಂದೆ ಶಿವಾನಂದರು ಸಮಾಧಿಸ್ಥರಾಗಿದ್ದರು. ಮಠದ ಉತ್ಪತ್ತಿಗಿಂತ ಖರ್ಚೇ ಹೆಚ್ಚಾಗಿತ್ತು. ಶ್ರೀಧರರಿಗೆ ಒಂದು ರೀತಿಯ ಸಂದಿಗ್ಧ ಪರಿಸ್ಥಿತಿ. ಹಾಗಾಗಿ ಕೆಲವು ದಿನಗಳ ಕಾಲ ಶ್ರೀಧರರು ಮಠದಲ್ಲಿಯೇ ಇರಲು ಒಪ್ಪಿದರು. ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸುವಿಯ ಚಾತುರ್ಮಾಸ್ಯದ ಸಮಯ. ತಮಗೆ ಪ್ರಿಯವಾದ ವೇದಾಂತದ ವಿಷಯದಲ್ಲಿಯೇ ಪ್ರತಿದಿನ ಪ್ರವಚನ ಮಾಡುತ್ತಿದ್ದರು. ರಾತ್ರಿ ತುಂಬಾ ಸಮಯದವರೆಗೂ ಶ್ರೀಧರರ ಪ್ರವಚನ ಕೇಳಲು ಮಕ್ಕಳಿಂದ ವೃದ್ಧರವರೆಗೂ ಕಾಯುತ್ತಿದ್ದರು. ಶ್ರೀಧರರು ಶೀಗೆಹಳ್ಳಿಯಲ್ಲಿ ಇರುವಾಗ ಭಕ್ತರು ಸಾಲು ಸಾಲಾಗಿ ಬರುತ್ತಿದ್ದರು. ಶ್ರೀಧರರ ಪ್ರವಚನಗಳಿಂದ ಆಧ್ಯಾತ್ಮಿಕವಾಗಿ ಕೂಡ ಮಠ ಪ್ರಸಿದ್ಧಿಗೆ ಬಂದಿತು. ಪ್ರತಿದಿನದ ಪೂಜೆ, ಭಜನೆ, ಪ್ರಸಾದಗಳೊಂದಿಗೆ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಶ್ರೀ ದತ್ತ ಜಯಂತಿ, ಶ್ರೀ ದಾಸನವಮಿ, ಶ್ರೀರಾಮನವಮಿ, ಶ್ರೀ ಶಂಕರ ಜಯಂತಿ, ಶ್ರೀ ಪರಮಾನಂದರ ಆರಾಧನೆ, ಶ್ರೀ ಶಿವಾನಂದರ ಆರಾಧನೆಯೇ ಮುಂತಾಗಿ ಹತ್ತು ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಶ್ರದ್ಧಾಸಕ್ತಿಗಳಿಂದ ನಡೆಯುತ್ತಿದ್ದವು. ಸನಾತನ ಧರ್ಮದ ಸಂರಕ್ಷಣೆಗಾಗಿ ಒಂದು ವೇದ ಸಂಸ್ಕೃತ ಪಾಠಶಾಲೆಯೂ ಪ್ರಾರಂಭವಾಯಿತು. ಇಷ್ಟೆಲ್ಲ ಖರ್ಚಿದ್ದರೂ ಆಪದ್ಧನವೆಂದು ಎರಡು ಮೂರು ಸಾವಿರ ರೂಪಾಯಿಗಳನ್ನಾದರೂ ಇಡುವ ವ್ಯವಸ್ಥೆ ಇತ್ತು. ಸದಾ ಭಗವಂತನ ಧ್ಯಾನ. ಮಠದಲ್ಲಿದ್ದ ಸಾಧಕರು ಜಮೀನಿನ ಕೆಲಸದಲ್ಲಿಯೇ ನಿರತರಾಗಿದ್ದು, ತರಕಾರಿ ಮುಂತಾದ ಬೆಳೆಗಳ ಬಗ್ಗೆಯೇ ಆಸಕ್ತಿ ವಹಿಸಿದ್ದು ಶ್ರೀಧರರ ಗಮನಕ್ಕೆ ಬಂದಿತು. ದೈಹಿಕ ಶ್ರಮಕ್ಕಿಂತಲೂ ಹೆಚ್ಚಾಗಿ ಜಪ, ಶ್ರವಣ, ಅನುಷ್ಠಾನ, ಧ್ಯಾನ, ನಾಮಸ್ಮರಣೆ ಮಾಡುತ್ತಾ ಇರಬೇಕೆಂದು ಶ್ರೀಧರರು ಬಯಸಿದರು. ಇದರಿಂದ ಮಠದ ಉತ್ಪತ್ತಿ ಕಡಿಮೆಯಾಗಿ ತರಕಾರಿಗೂ ತತ್ವಾರವಾದೀತೆಂದು ವ್ಯವಸ್ಥಾಪಕರಿಗೆ ಆತಂಕವಾಯಿತು. ಇದರೊಂದಿಗೆ ಶ್ರೀ ಶಿವಾನಂದರ ಆರಾಧನೆಯು ಹತ್ತಿರದಲ್ಲಿ ಇದೆಯೆಂದು ಅಳಲು ತೋಡಿಕೊಂಡರು. ಇದನ್ನು ಗಮನಿಸಿದ ಅವರು ಒಂದು ದಿನ ಸತ್ಸಂಗ ಮುಗಿದಾಗ, ಮಠದಲ್ಲಿ ಈಗ ಯಾವ ತರಕಾರಿಯನ್ನು ಬೆಳೆಯುತ್ತಿಲ್ಲ, ಭಕ್ತರು ತಂದದ್ದನ್ನೇ ಸ್ವೀಕರಿಸಿ ಬಳಸಬೇಕೆಂದು ತಿಳಿಸಿದ್ದೇನೆ ಎಂದರು.
ಗುರುನುಡಿ ಹುಸಿಯಾಗಲುಂಟೆ? ಮರುದಿನದಿಂದ ಮಠಕ್ಕೆ ಬರುವವರೆಲ್ಲರೂ ಗುರುನುಡಿಯಂತೆ ತಮ್ಮ ಮನೆಗಳಿಂದ ಹಸಿ ತರಕಾರಿಗಳನ್ನು ತರುತ್ತಿದ್ದರು. ಕೆಲವು ದಿನಗಳಂದು ಅಡುಗೆಗೆ ಬಳಸಿ ಉಳಿಯುತ್ತಿತ್ತು. ಕಡವಾಳದ ಗಣಪತಿ. ಶೀಗೆಹಳ್ಳಿಯಿಂದ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕಡವಾಳ ಎಂಬ ಒಂದು ಹಳ್ಳಿ. ಅಲ್ಲಿ ಗಣಪತಿ ಎಂಬ ಒಬ್ಬ ಕ್ಷೌರಿಕನಿದ್ದನು. ಆತ ತುಂಬಾ ಗುರುಭಕ್ತನು, ಪ್ರಾಮಾಣಿಕನೂ ಆಗಿದ್ದನು. ಆತನು ಪ್ರತಿದಿನ ತನ್ನ ಕಾಯಕದ ನಂತರ ಸ್ನಾನ ಮಾಡಿ ಮಠಕ್ಕೆ ಬಂದು ಗುರುದರ್ಶನ ಮಾಡಿ ಸತ್ಸಂಗದಲ್ಲಿ ಭಾಗವಹಿಸುತ್ತಿದ್ದನು. ಸಾಯಂಕಾಲದ ಭಜನೆ ಮಂಗಳಾರತಿ ಮುಗಿಯುವವರೆಗೂ ಮಠದಲ್ಲಿ ಇದ್ದು ಅನಂತರ ಒದ್ದೆ ಬಟ್ಟೆಯಲ್ಲಿಯೇ ಮನೆಗೆ ಹೋಗಿ ಮರುದಿನ ಮತ್ತೆ ಬರುತ್ತಿದ್ದ. ಇವನ ಶ್ರದ್ಧೆಯನ್ನು ಗಮನಿಸಿದ ಶ್ರೀಧರರು ಪ್ರವಚನ ಮಾಡುವಾಗಲೆಲ್ಲ ಇವನ ಮುಖವನ್ನೇ ಮತ್ತೆ ಮತ್ತೆ ನೋಡುತ್ತಿದ್ದರು. ಕೆಲವರಿಗೆ ಇದು ವಿಶೇಷವಾಗಿ ಕಂಡಿದ್ದೂ ಇದೆ. ಆದರೆ ಶ್ರೀಧರರು ಹೀಗೆ ಸಮಾಧಾನ ಮಾಡಿದರು. ತಮ್ಮ, ಗಮನಿಸು, ಅಂತಹ ಅಧಿಕಾರ ಅದೃಷ್ಟ ಇಲ್ಲದವರಿಗೆ ನನ್ನ ದರ್ಶನದ ಯೋಗವೇ ಬರುವುದಿಲ್ಲ. ಹಾಗೆ ನನ್ನಿಂದ ಉದ್ಧಾರವಾಗುವ ಯೋಗವಿದ್ದವನನ್ನೇ ಆ ಪರಮಾತ್ಮನು ನನ್ನ ಬಳಿ ಕಳುಹಿಸುವನು. ಶ್ರೀಧರರೇ ದತ್ತ. ಶ್ರೀಧರರು ಸರ್ವರನ್ನು ಸಮದೃಷ್ಟಿಯಲ್ಲಿಯೇ ಕಾಣುತ್ತಿದ್ದರು. ಆದರೂ ಅಲ್ಲೊಬ್ಬ ಇಲ್ಲೊಬ್ಬ ಕುಹಕಿಗಳು ಇದ್ದೇ ಇರುತ್ತಿದ್ದರು. ಶಿವಾನಂದರ ಕಾಲದಿಂದಲೂ ಮಠಕ್ಕೆ ಬರುತ್ತಿದ್ದ ಓಣಿಕೈ ತಿಮ್ಮಣ್ಣ ದೀಕ್ಷಿತರು ಒಮ್ಮೆ ಮಠಕ್ಕೆ ಬಂದರು. ಅವರು ಅಗ್ನಿ ಉಪಾಸಕರು ಮತ್ತು ದತ್ತನ ಉಪಾಸಕರು ಕೂಡ. ಇವರು ಗಾಣಗಾಪುರಕ್ಕೆ ಹೋಗುವಾಗಲೂ ಅಗ್ನಿಯನ್ನು ತೆಗೆದುಕೊಂಡೇ ಹೋಗುವ ಸಿದ್ಧತೆಯಲ್ಲಿದ್ದರು. ಒಮ್ಮೆ ಇದನ್ನು ಶ್ರೀಧರರಿಗೆ ತಿಳಿಸಿಯೇ ಹೋಗೋಣವೆಂದು ಶ್ರೀಧರರು ಇದ್ದಲ್ಲಿಗೆ ಬಂದರು. ಅವರು ಈಗ ಅಶಕ್ತರಾದುದರಿಂದ ಈಗ ಹೋಗುವುದು ಬೇಡವೆಂದು ಶ್ರೀಧರರು ಹೇಳಿದರು. ಅದಕ್ಕೆ ದೀಕ್ಷಿತರು ದತ್ತನ ಅಪ್ಪಣೆಯಾಗಿರುವುದಿಲ್ಲ ಎಂದರು. ಆವಾಗ ಶ್ರೀಧರರು, ನಾನು ಹೇಳುವುದು ದತ್ತ ಹೇಳುವುದು ಎರಡೂ ಒಂದೇ, ದತ್ತನು ಎಲ್ಲ ಕಡೆಯಲ್ಲಿಯೂ ವ್ಯಾಪಿಸಿಕೊಂಡಿದ್ದಾನೆ ಎಂದು ಬಿಟ್ಟರು. ಇದನ್ನು ಒಪ್ಪಿಯೂ ಒಪ್ಪದಂತಿದ್ದ ದೀಕ್ಷಿತರು ಮನೆಗೆ ಹೋಗಿ ಕೆರೆಯಲ್ಲಿ ಸ್ನಾನಕ್ಕಿಳಿದರೆ ಮೊದಲು ಆಕಾಶದಲ್ಲಿ ಶ್ರೀಧರರು ಒಬ್ಬರೇ, ಅನಂತರ ಅವರೇ ದತ್ತನ ಆಕಾರದಲ್ಲಿ ರೂಪ ಕೊಟ್ಟಂತೆ. ಒಮ್ಮೆ ದತ್ತ, ಮರುಕ್ಷಣದಲ್ಲಿ shridhara, ಹೀಗೆ ಮೂರು ಬಾರಿಯೂ ಇದು ಮರುಕಳಿಸಿತು. ಕೊನೆಗೆ ಎಲ್ಲವೂ ಶೂನ್ಯ. ದೀಕ್ಷಿತರಿಗೆ ಆಶ್ಚರ್ಯವೋ ಆಶ್ಚರ್ಯ. ಆದರೂ ಒಮ್ಮೆ ನೋಡಿ ಬಿಡೋಣವೆಂದು ಮೊದಲೇ ನಿಶ್ಚಯ ಮಾಡಿದಂತೆ ಗಾಣಗಾಪುರಕ್ಕೆ ಹೊರಟೇ ಬಿಟ್ಟರು. ಆದರೂ ಅಲ್ಲಿ ಅವರ ಆರೋಗ್ಯ ಸರಿಯಿರದೆ ಹೆಚ್ಚು ದಿನ ಉಳಿಯಲಾಗದೆ ಊರಿಗೆ ಮರಳಿದರು.
ಅಲ್ಲಿಯೂ ಹಿಂದಿನ ಅನುಭವ ಅನುಭೂತಿಗಳಾಗಿ ಒಂದು ಕ್ಷಣ ಮೌನಿಗಳಾದರು. ಕಣ್ಣೆದುರಿಗೆ ದತ್ತನೇ ಶ್ರೀಧರರ ರೂಪದಲ್ಲಿ ಬಂದು ನಿಂತರೂ ತಾನು ಅದನ್ನು ಲಕ್ಷಿಸದೆ ಗಾಣಗಾಪುರಕ್ಕೆ ಹೋದದ್ದೇ ತಪ್ಪಾಯಿತೆಂದು ಭಾವಿಸಿದರು. ಇದಾದ ಕೆಲವು ದಿನಗಳಲ್ಲಿಯೇ ಶೀಗೇಹಳ್ಳಿಗೆ ಬಂದು ಶ್ರೀಧರರ ಭೇಟಿ ಮಾಡಿ ನಮಸ್ಕರಿಸಿ ಎಲ್ಲವನ್ನೂ ತಿಳಿಸಿ ತಪ್ಪಾಯಿತೆಂದು ಅವರ ಕ್ಷಮೆ ಬೇಡಿದರು. ಸ್ವಚ್ಛತೆಗೆ ಗಮನ. ಆಧ್ಯಾತ್ಮಿಕ ಸ್ತರದಲ್ಲಿ ಔನ್ನತ್ಯವನ್ನು ಸಾಧಿಸಿದ್ದರೂ ಶ್ರೀಧರರು ಈ ಭೂಮಿಯ ಮೇಲಿನ ಸಕಲ ವಿದ್ಯಮಾನಗಳನ್ನು ಗಮನಿಸುತ್ತಿದ್ದರು. ಒಮ್ಮೆ ಅವರು ದಾರಿಯಲ್ಲಿ ನಡೆದು ಬರುತ್ತಿದ್ದರು. ಪಂಡಿತರೊಬ್ಬರು ತಮ್ಮ ಕೈಯಲ್ಲಿರುವ ಕಡಲೆಕಾಯಿ ಬೀಜವನ್ನು ಬಿಡಿಸಿ ಸಿಪ್ಪೆಯನ್ನು ಮಾತ್ರ ರಸ್ತೆಯ ಮೇಲೆ ಬಿಸಾಡುತ್ತಿದ್ದರು. ಸ್ವಲ್ಪ ಮುಂದೆ ಬಂದರೆ ಮತ್ತೊಬ್ಬ ಘನ ಪಂಡಿತನು ಎಲೆ ಅಡಿಕೆ ರಸವನ್ನು ರಸ್ತೆಯ ಮೇಲೆ ಉಗುಳುವುದೇ. ಇವೆರಡನ್ನೂ ಗಮನಿಸಿದ ಶ್ರೀಧರರು, ನೀವಿಬ್ಬರೂ ಪಂಡಿತರಲ್ವೇ? ಸಾಮಾನ್ಯ ಜನರಿಗೆ ಆದರ್ಶರಾಗಿರಬೇಕಾದವರು. ಆದರೆ ಈಗಿನ ನಿಮ್ಮ ವರ್ತನೆ ಹೀಗಿದೆಯಲ್ಲ, ರಸ್ತೆಯ ಮೇಲೆ ಕೊಳಕು ಹಾಕುತ್ತಿದ್ದೀರಿ, ಪಕ್ಕದಲ್ಲಿರುವ ಚರಂಡಿಗೆ ಹಾಕಬಹುದಿತ್ತಲ್ವೇ? ನಮ್ಮ ಮನೆಯಂತೆ ನಾವು ತಿರುಗಾಡುವ ರಸ್ತೆಗಳು ಸ್ವಚ್ಛವಾಗಿರಬೇಕಲ್ಲವೇ ಎಂದು ನಯವಾಗಿ ಅವರಿಬ್ಬರ ತಪ್ಪುಗಳನ್ನು ಸರಿಪಡಿಸಿದರು. ಶ್ರೀಧರರು ಪರರ ನೋವನ್ನು ತಮ್ಮದೆಂದೇ ಭಾವಿಸಿ ಪರಿಹರಿಸುತ್ತಿದ್ದರು. ಶಿರಸಿಯಲ್ಲಿ ಒಬ್ಬ ಹೆಸರಾಂತ ವೈದ್ಯರಿದ್ದರು. ಅವರಿಗೆ ತಡೆಯಲಾರದ ಹೊಟ್ಟೆ ನೋವು, ಮಾಡದ ಚಿಕಿತ್ಸೆ ಇಲ್ಲ, ನೋಡದ ವೈದ್ಯರಿಲ್ಲ. ಆದರೂ ಹೊಟ್ಟೆ ನೋವಿನಿಂದ ಬಳಲಿ ಬೆಂಡಾಗಿದ್ದರು. ಅನಂತರ ಏನೂ ಮಾಡಲಾಗದೆ ಶ್ರೀಧರರಲ್ಲಿಯೇ ಮೊರೆ ಹೋದರು. ಮಗ, ನೀನು ಹಿಂದಿನ ಜನ್ಮದಲ್ಲಿ ನಿನ್ನ ಮನೆ ಬಾಗಿಲಿಗೆ ಬಂದು ಬೇಡಿದ ಒಬ್ಬನನ್ನು ಅನ್ನ ನೀಡದೆ ಹೊಡೆದು ಅಟ್ಟಿದೆ. ಇದರೊಂದಿಗೆ ನಿಮ್ಮ ಊರಿನ ಒಬ್ಬರಿಗೆ ಸಾಲ ಕೊಟ್ಟು ವ್ಯವಹಾರ ನಡೆಸಿ ಆತನನ್ನು ನಿರ್ಗತಿಕನನ್ನಾಗಿ ಮಾಡಿದೆ. ಆತನು ದುಃಖದಿಂದಲೇ ಮರಣ ಹೊಂದಿದ. ಈ ಎರಡರ ಮಹಾಪರಾಧ ಈ ನಿನ್ನ ಹೊಟ್ಟೆ ನೋವು. ನಿನಗೀಗ ಸಾಕಷ್ಟು ಸಂಪತ್ತಿದ್ದರೂ ಊಟ ಮಾಡುವ ಭಾಗ್ಯವೇ ಇಲ್ಲ. ಚಿಂತೆ ಬಿಡು, ನಾನು ಮಾಡಿರುವುದು ಶತಾಪರಾಧವಾಯಿತೆಂದು ಪಶ್ಚಾತ್ತಾಪದಿಂದ ಶ್ರೀ ದತ್ತಪಾದಕ್ಕೆ ಶಕ್ತಿ ಮೀರಿ ದಂಡ ಅರ್ಪಿಸಿ ನೂರ ಎಂಟು ನಮಸ್ಕಾರ ಹಾಕು. ಹಾಗೆಯೇ ಒಂದು ವರ್ಷದವರೆಗೆ ತಿಂಗಳಿಗೊಮ್ಮೆ ನಿರ್ಗತಿಕರಿಗೆ ಹೊಟ್ಟೆ ತುಂಬ ಅನ್ನದಾನ ಮಾಡು, ಬಡವರಿಗೆ ಸಾಧು ಸಂತರಿಗೆ ವಸ್ತ್ರದಾನ ಮಾಡು ಎಂದು ತಿಳಿ ಹೇಳಿ ಪರಮಾನಂದರ ಇಂದಿನ ಪ್ರಸಾದವನ್ನು ಹೊಟ್ಟೆ ತುಂಬ ತಿಂದು ಬಿಡು ಎಂದು ಹರಸಿದರು.
ಪರಮಾಶ್ಚರ್ಯ, ಆ ವೈದ್ಯರು ಊಟ ಮಾಡಿ ಮುಗಿಸುವುದರೊಳಗಾಗಿ ಹೊಟ್ಟೆ ನೋವು ಇದ್ದದ್ದೇ ಸುಳ್ಳಾದ ಅನುಭವ. ಆದರೆ ಪರರ ನೋವೇ ತಮ್ಮದೆಂದು ಭಾವಿಸಿದ್ದ ಶ್ರೀಧರರೇ ಆ ಇಡೀ ರಾತ್ರಿ ಹೊಟ್ಟೆ ನೋವಿನಿಂದ ನರಳಿದ್ದರು. ಶ್ರೀಧರರಿಗೆ ಶೀಗೆಹಳ್ಳಿಯಿಂದ ಬೇರೆ ಕಡೆ ಹೋಗಲೇಬೇಕಿತ್ತು. ಹೇಳುವಂತೆಯೂ ಇಲ್ಲ, ಹೇಳದೆ ಇರುವಂತೆಯೂ ಇಲ್ಲ. ಅಂತೂ ಒಂದು ದಿನ ಬೆಳಗಿನ ಜಾವ ಬೇಗನೆ ಎದ್ದು ದತ್ತಬುವ ಅವರಿಗೂ ತಿಳಿಯದಂತೆ ಅಲ್ಲಿಂದ ಹೊರಟೇ ಬಿಟ್ಟರು. ಬೆಳಿಗ್ಗೆ ಎದ್ದು ದತ್ತಬುವ ಗಾಬರಿಯಿಂದ ಅತ್ತಿತ್ತ ಹುಡುಕಿದರೂ ಶ್ರೀಧರರ ಸುಳಿವೇ ಇಲ್ಲ. ಶ್ರೀಧರರಾದರೂ ಅಲ್ಲಿಂದ ಏಕಾಂಗಿಯಾಗಿ ಹೊರಟವರು ಶಿರಸಿಯನ್ನು ದಾಟಿಬಿಟ್ಟರು. ಅನಂತರ ಶೀಗೆಹಳ್ಳಿಯಿಂದ ಹೊರಟ ಸೂರ್ಯನಾರಾಯಣ ಮೊದಲಾದವರು ಶ್ರೀಧರರನ್ನು ಪತ್ತೆ ಮಾಡಿ ಪರಿಪರಿಯಾಗಿ ಕಾಡಿ ಬೇಡಿ ಮತ್ತೆ ಶೀಗೆಹಳ್ಳಿಯ ಮಠಕ್ಕೆ ಬರುವಂತೆ ಒತ್ತಾಯ ಮಾಡಿದ್ದು ಫಲಿಸಿತು. ತುಂಬಾ ನಡೆದಿದ್ದರಿಂದ ನಿತ್ರಾಣಗೊಂಡಿದ್ದರು. ಈ ಸುದ್ದಿ ಮಠದ ಸುತ್ತಮುತ್ತ ಹಬ್ಬಿದರೂ ಯಾರೂ ಅವರಿಗೆ ತೊಂದರೆ ಕೊಡದೆ ವಿಶ್ರಾಂತಿಗೆ ಅನುವು ಮಾಡಿಕೊಟ್ಟರು. ಇದರಿಂದಾದ ಒಂದು ಬದಲಾವಣೆ ಎಂದರೆ ಭಕ್ತರ ಶಿಸ್ತು, ಸಂಯಮ ಹಾಗೂ ಸ್ವಲ್ಪವೂ ವ್ಯತ್ಯಯವಾಗದ ಆಚರಣೆ. ಇದೇ ವೇಳೆಯಲ್ಲಿ ಶ್ರೀಧರರು ಸಂಸ್ಕೃತ ಮತ್ತು ಮರಾಠಿ ಭಾಷೆಗಳಲ್ಲಿ ಕೆಲವು ಪತ್ರಗಳನ್ನು ಬರೆದರು. ಅವೆಲ್ಲವೂ ಸಾರ್ವಕಾಲಿಕ ಸಂಗತಿಗಳೇ ಆಗಿರುವುದು ವಿಶೇಷ. ಶ್ರೀಧರರನ್ನು ಭೇಟಿಯಾಗಿ ಅವರಿಂದ ಆಶೀರ್ವಾದ ಪಡೆಯಲು ಕರ್ನಾಟಕ ಮಾತ್ರವಲ್ಲ, ಹೊರ ರಾಜ್ಯಗಳಿಂದಲೂ ಭಕ್ತರು ಬರುತ್ತಿದ್ದರು. ಉದಾಹರಣೆಗೆ ದೂರದ ಬಾಂಬೆಯಿಂದ ಬಂದ ಡಾಕ್ಟರ್ ಹಜಾರೆಯವರು, ಅದರಂತೆ ಗುರುಭಕ್ತೆ ತಟ್ಟುಗುಣಿ ಶ್ರೀಮತಿ ಗಂಗಮ್ಮ. ಆಕೆಯ ಗುರುಭಕ್ತಿಗೆ ಮೆಚ್ಚಿದ ಶ್ರೀಧರರು ತಟ್ಟುಗುಣಿಗೆ ಹೋಗಿ ಭಿಕ್ಷೆ ಪಾದಪೂಜೆಯನ್ನು ಸ್ವೀಕರಿಸಿದರು. ಆಕೆ ತನ್ನ ಸರ್ವಸ್ವವನ್ನು ಶ್ರೀ ಗುರುಪಾದದಲ್ಲಿ ಅರ್ಪಿಸಿದಳು. ಕೊನೆ ತನಕ ಶ್ರೀಧರರ ಸೇವೆ ಮಾಡಿಯೇ ಸಾರ್ಥಕತೆ ಪಡೆದ ಅಪರೂಪದ ಭಕ್ತೆಯಾಕೆ. ಶ್ರೀಧರರು ಮಹಾರಾಷ್ಟ್ರಕ್ಕೆ ಬರಬೇಕೆಂಬ ಒತ್ತಾಯಗಳು, ಪತ್ರಗಳು ಬರುತ್ತಲೇ ಇದ್ದವು. ಸಜ್ಜನಗಡದಿಂದ ಬಂದಂಥ ಆ ಭಕ್ತರು ಇಲ್ಲಿಯ ಭಕ್ತರ ಸೇವೆ, ನಿಷ್ಠೆ ಮುಂತಾದವುಗಳನ್ನು ನೋಡಿ ಅವರು ಕೆಲಕಾಲ ಇಲ್ಲಿಯೇ ತಂಗುತ್ತಿದ್ದರು. ಶ್ರೀಧರರು ನಿತ್ಯವೂ ಧ್ಯಾನಕ್ಕೆ ಕುಳಿತಾಗ ದತ್ತಬುವಾರವರು ಅವರ ಸಮೀಪದಲ್ಲಿ ಇದ್ದು ಸೇವೆಗೆ ಸಿದ್ಧರಾಗಿರುತ್ತಿದ್ದರು. ಶ್ರೀಧರರಿಗೂ ವಿಷಪ್ರಯೋಗ. ಅನೇಕ ಬಾರಿ ಕಾರಣವೇ ಇಲ್ಲದೆ, ತರ್ಕಕ್ಕೂ ಸಿಗದೆ ಕೆಲವು ಘಟನೆಗಳು ಆಗುತ್ತವೆ. ಇವು ಸರಿಯೋ ತಪ್ಪೋ ಆ ಜಗನ್ನಿಯಾಮಕ ಭಗವಂತನಿಗೇ ಗೊತ್ತು. ಶ್ರೀಧರರ ಜೀವನದಲ್ಲಿಯೂ ಇಂಥದ್ದೊಂದು ಘಟನೆ.
ಅವರ ಪ್ರವಚನ ಎಂದರೆ ಸಕ್ಕರೆಗೆ ಇರುವೆ ಮುತ್ತುವಂತೆ ಸಾವಿರಾರು ಭಕ್ತರು ಸೇರುತ್ತಿದ್ದರು. ಅಂಥವರ ಗುಂಪಿನಲ್ಲಿ ಒಬ್ಬ ಮುದುಕಿಯು ಸೇರಿದ್ದಳು. ಅವಳು ಬರುವಾಗ ಏನನ್ನೋ ತಂದು ಎಲ್ಲರೊಳಗೆ ಒಂದಾಗಿದ್ದಳು. ಹಾಗೂ ಹೀಗೂ ಸೀದಾ ಅಡುಗೆ ಮನೆಯೊಳಗೆ ಸಾಗಿ ಬಂದಳು. ಆ ಕಡೆ ಈ ಕಡೆ ನೋಡುತ್ತಾ ಕೆಲವು ಜೇಡರ ಹುಳುಗಳ ಕೈಕಾಲುಗಳನ್ನು ತಿರುಚಿ ಮುರಿದು ಶ್ರೀ ಶ್ರೀಧರರಿಗೆ ಕುಡಿಯಲೆಂದು ಇಟ್ಟಿದ್ದ ಹಾಲಿನ ಲೋಟದೊಳಗೆ ಹಾಕಿಬಿಟ್ಟಳು. ಸ್ವಲ್ಪ ಕತ್ತಲು, ಪ್ರವಚನಕ್ಕೆ ಹೊರಡಲು ಆತುರಾತುರ ಬೇರೆ. ಹಾಲಿಗೆ ಬಾದಾಮಿ ತುಂಡುಗಳನ್ನು ಹಾಕಿರಬೇಕೆಂದು ಭಾವಿಸಿದ ಶ್ರೀಧರರು ಜೇಡರು ಹುಳುಗಳ ತುಂಡುಗಳನ್ನು ಹಲ್ಲಿನಿಂದ ಕಡಿಯುತ್ತಾ ಕಡಿಯುತ್ತಾ ಕುಡಿಯಲು ತೊಡಗಿದರು. ಕೆಲವು ಚೂರುಗಳು ಹೊಟ್ಟೆಗೆ ಹೋದ ನಂತರ ಏನೋ ಅನುಮಾನ ಬಂದು ಬೆಳಕಿನಲ್ಲಿ ನೋಡಿದರೆ ಜೇಡರ ಹುಳುಗಳ ಹೊಟ್ಟೆಯ ಭಾಗದ ಕೆಲವು ಚೂರುಗಳು ಮಾತ್ರ ಕಂಡುಬಂದವು. ಏನೂ ಆಗಲಿಲ್ಲವೆಂದೇ ಭಾವಿಸಿದ ಶ್ರೀಧರರು ತಮ್ಮ ಪಾಡಿಗೆ ತಾವು ಎಂದಿನಂತೆ ಉಳಿದ ಹಾಲನ್ನು ಹಾಗೆ ಚೆಲ್ಲಿ ಪ್ರವಚನಕ್ಕೆ ಹೊರಟೇ ಬಿಟ್ಟರು. ಸ್ಥಿತಪ್ರಜ್ಞತ್ವ ಅಂದರೆ ಇದು. ಆ ಮುದುಕಿ ಯಾರು, ಯಾಕೆ ಹೀಗೆ ಮಾಡಿದಳು, ಉದ್ದೇಶವೇನಾದರೂ ಇತ್ತೆ ಮುಂತಾದ ಎಲ್ಲ ಪ್ರಶ್ನೆಗಳಿಗೂ ಸರಿಯುತ್ತರವೇ ಕಾಣದು. ಸರಿ, ಅಂದಿನಿಂದ ಶ್ರೀಧರರ ಆರೋಗ್ಯ ಹದಗೆಡುತ್ತಾ ಬಂತು. ಮೊದಲೇ ಕೃಶ ಶರೀರದ ಶ್ರೀಧರರು ಮತ್ತು ಮತ್ತು ಸಣ್ಣಗಾಗುತ್ತಾ ಬಂದರು. ದಿಕ್ಕೇ ತೋಚದ ಭಕ್ತರು ಈ ಘಟನೆಯಿಂದ ತೀವ್ರ ಕಂಗಾಲಾದರು. ಚಿಕ್ಕಮಗಳೂರಿನ ಗುರುಭಕ್ತ ಮಂಜುನಾಥ ಅಯ್ಯರ್ ಅವರಿಗೆ ಈ ವಿಚಾರ ತಿಳಿದು ಶ್ರೀಧರರಿಗೆ ಹೆಚ್ಚಿನ ಚಿಕಿತ್ಸೆ ಹಾಗೂ ವಿಶ್ರಾಂತಿಯನ್ನು ಕೊಡಿಸಲು ಮಠದಿಂದ ಹೊರಗಡೆ ಕರೆದುಕೊಂಡು ಹೋಗಬೇಕೆಂದು ತೀರ್ಮಾನಿಸಲಾಯಿತು. ಇಡೀ ಮಠಕ್ಕೆ ಮಠವೇ ಆತಂಕ ದುಗುಡಗಳ ಗೂಡಾಯಿತು. gurugalu ಹೊರಟಾಗಲೂ ಭಕ್ತರು ಕಣ್ಣೀರು ಸುರಿಸುತ್ತಾ ಅವರ ಆರೋಗ್ಯ ಸುಧಾರಿಸಿದರೆ ಸಾಕೆಂದು ಪರಿತಪಿಸುತ್ತಿದ್ದರು. ಹೊರಡುವ ದಿನ ಸಮಯದಲ್ಲಿ ಶ್ರೀಧರರು ಉಮ್ಮಳಿಸಿ ಬಂದ ಭಕ್ತ ವಾತ್ಸಲ್ಯವನ್ನು ಎಲ್ಲರ ಎದುರಿಗೆ ತೋರಿಸದೆ ನಾಲ್ಕು ಮಾತುಗಳನ್ನು ಆಡಿದರು. ಕೆಲವೇ ಶಿಷ್ಯರೊಂದಿಗೆ ಚಿಕ್ಕಮಗಳೂರಿಗೆ ಹೊರಟರು. ಶ್ರೀಧರರು ಚಿಕ್ಕಮಗಳೂರಿನಲ್ಲಿ. ಮಂಜುನಾಥ ಅಯ್ಯರ್ ಶ್ರೀಧರರ ಪರಮ ಭಕ್ತರು. ಅವರಿಗೆ ಮಗ ಹುಟ್ಟಿದ್ದು ಗುರುಗಳ ಆಶೀರ್ವಾದದಿಂದ ಎಂಬ ಅಚಲ ನಂಬಿಕೆ. ಇದೇ ವೇಳೆ ಅಲ್ಲಿಗೆ ಬಂದ ಶ್ರೀಧರರ ಆರೋಗ್ಯವು ಸುಧಾರಿಸುತ್ತಾ ಬಂತು. ರಾತ್ರಿ gurugalu ಫಲಾಹಾರ ಮುಗಿಸಿ ತಮ್ಮ ಮೃದು ಮಧುರ ಮಾತುಗಳಿಂದ ಯಾವುದಾದರೂ ಒಂದೊಂದು ವಿಷಯದ ಬಗ್ಗೆ ಪ್ರವಚನ ಮಾಡುತ್ತಿದ್ದರು. ಇಲ್ಲಿಯೂ ಶ್ರೀಧರರು ಒಂದು ವಿಷಯವನ್ನು ಮನದಟ್ಟು ಮಾಡಿದರು. ಅವರ ಪ್ರವಚನ ಕೇಳಲು ಭಾಗವತರೆಂಬ ವೈದ್ಯರು ತಮ್ಮ ಪತ್ನಿ ಸಮೇತ ಬರುತ್ತಿದ್ದರು. ಭಾಗವತರೇನೋ ಗುರುಭಕ್ತರು ನಿಜ, ಆದರೆ ಅವರ ಪತ್ನಿಯೊಂದು ದಿನ ಶ್ರೀಧರರನ್ನು ತಮ್ಮ ಮನೆಗೆ ಬರಲು ಆಹ್ವಾನಿಸಿದಳು. ಆಗ ಶ್ರೀಧರರು ಹೇಳಿದ ಮಾತುಗಳು ಇಂದು ಎಂದೆಂದೂ ಸತ್ಯ.
ತಂಗಿ, ನೀನು ನನ್ನನ್ನು ನಿನ್ನ ಮನೆಗೆ ಆಹ್ವಾನಿಸಿದ್ದೀಯೆ, ಸರಿ. ಆದರೆ ನಿನ್ನ ಪತಿದೇವರಿಗೆ ಹೇಳು, ಗಂಡಸರು ಕರೆಯದ ಹೊರತು ಹೆಣ್ಣು ಮಕ್ಕಳ ಮಾತಿನ ಮೇಲೆ ಹೋಗಬಾರದು. ಹಾಗೆ ಹೋದರೆ ಏನಾದರೂ ಸಂಶಯ ಅಥವಾ ಅಪವಾದ ಬರಬಹುದು. ಸತಿಪತಿಗಳು ಸೇರಿ ಧರ್ಮ ಕಾರ್ಯ ಮಾಡಿದಾಗ ಮಾತ್ರ ಸಾರ್ಥಕತೆ. ಇವರು ಸಾಕ್ಷಾತ್ ಪರಮಾತ್ಮನೇ ಸರಿ. ಶ್ರೀಧರರು ಅಯ್ಯರವರ ಮನೆಯಲ್ಲಿ ಇರುವಾಗ ನಾನಾ ರೀತಿಯ ಭಕ್ತರು ಬರುತ್ತಿದ್ದರು. ಹಾಗೊಂದು ದಿನ ಒಬ್ಬ ವೈದ್ಯರ ಸರತಿ. ಇವರು ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತರು. ಒಮ್ಮೆ ಇವರ ಕನಸಿನಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಾಣಿಸಿಕೊಂಡು, ನಾನು ಇಲ್ಲಿಗೆ ಬಂದು ಇಷ್ಟು ದಿವಸಗಳಾದರೂ ನೀನು ಏಕೆ ನನ್ನ ದರ್ಶನಕ್ಕೆ ಬಂದಿಲ್ಲ ಎಂದು ತಿಳಿಸಿ ಗುರುದರ್ಶನ ಪಡೆಯಲು ತಿಳಿಸಿ ಅದೃಶ್ಯರಾದರು. ಮರುದಿವಸವೇ ಆ ವೈದ್ಯರು ಶ್ರೀಧರರನ್ನು ಹುಡುಕಿ ಇಲ್ಲಿಗೆ ಬಂದರು. ಬರುವಾಗ ಶ್ರೀಧರರು ತಮ್ಮ ಆಸನದಲ್ಲಿ ಕುಳಿತು ಧ್ಯಾನಸ್ಥರಾಗಿ ಸಮಾಧಿ ಸ್ಥಿತಿಯಲ್ಲಿದ್ದರು. ಇದನ್ನು ಕಂಡ ವೈದ್ಯರು ಅಕ್ಷರಶಃ ಬೆವರಿದರು. ತಮ್ಮ ಕೋಟು ಬೂಟು ಪ್ಯಾಂಟಿನ ವೇಷ ಸರಿಯಿಲ್ಲ. ಕೂಡಲೇ ಕೈಕಾಲು ತೊಳೆದು ಶುಭ್ರವಾದ ಪಂಚೆ ಶಲ್ಯಗಳೊಂದಿಗೆ ಮುಂದೆ ನಿಂತು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೀಗೆ ಉದ್ಗರಿಸಿದರು. ಇವರು ಸಾಕ್ಷಾತ್ ಪರಮಾತ್ಮನೇ ಸರಿ, ಮೊದಲೇ ತಿಳಿಯದೆ ನನ್ನಿಂದ ಅಪರಾಧವಾಯಿತು ಎಂದು ಪರಿತಪಿಸಿದರು. ಅಯ್ಯರವರ ಮನೆಯಲ್ಲಿ ಶ್ರೀಧರರು ಇರುವಾಗ ಅವರಿಂದ ಮಂತ್ರಾಕ್ಷತೆ ಪಡೆಯಲು, ಅವರ ಬಳಿ ತಮ್ಮ ದುಃಖ ದುಮ್ಮಾನಗಳನ್ನು ತೋಡಿಕೊಂಡು ಪರಿಹಾರ ಕಂಡುಕೊಳ್ಳಲು ಭಕ್ತರು ಬರುತ್ತಲೇ ಇದ್ದರು. ಬಂದವರಿಗೆಲ್ಲ ತೀರ್ಥ ಪ್ರಸಾದ ಭೋಜನ. ಒಂದು ದಿನ ನಿರೀಕ್ಷೆಗೂ ಮೀರಿ ಭಕ್ತರು ಬಂದು ಸೇರಿದರು. ಮಾಡಿದ ಅಡುಗೆ ಕಡಿಮೆಯಾದರೆ ಅಯ್ಯರವರಿಗೆ ಆತಂಕ. ಶ್ರೀಧರರು ಸಹಾಯಕರನ್ನು ಕರೆದು ಮಾಡಿದ ಎಲ್ಲ ಪದಾರ್ಥಗಳನ್ನು ಬಡಿಸುವ ಪಾತ್ರೆಗಳನ್ನು ಒಂದು ಕಡೆ ಇಡಲು ತಿಳಿಸಿದರು. ಅನಂತರ ಅವೆಲ್ಲವುಗಳ ಮೇಲೆ ತಮ್ಮ ಉತ್ತರೀಯವನ್ನು ಹೊದಿಸಿ ಕಮಂಡಲ ಉದಕವನ್ನು ಪ್ರೋಕ್ಷಿಸಿದರು. ಎರಡು ಮೂರು ನಿಮಿಷಗಳ ನಂತರ ಉತ್ತರೀಯವನ್ನು ತೆಗೆಸಿ ಊಟ ಬಡಿಸಲು ಆದೇಶಿಸಿದರು. ಬಂದವರಿಗೆಲ್ಲ, ಬಂದು ಸೇರಿದವರಿಗೆಲ್ಲ ಹೊಟ್ಟೆ ತುಂಬ ಊಟ ಬಡಿಸಿದರೂ ಇನ್ನೂ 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 ಮತ್ತಷ್ಟು ಆಹಾರ ಪದಾರ್ಥಗಳು ಉಳಿದಿದ್ದವು. ಆದರೆ ಕೊನೆಯ ಪಂಕ್ತಿಯಲ್ಲಿ ಕುಳಿತವರಿಗೆ ಕುಡಿಯುವ ನೀರು ಮಾತ್ರ ಸಾಕಾಗಲಿಲ್ಲ. ಏಕೆಂದರೆ ಶ್ರೀಧರರು ಕಮಂಡಲೋದಕ ಚಿಮುಕಿಸಿದ ಸ್ಥಳದಲ್ಲಿ ಕುಡಿಯುವ ನೀರು, ನೀರಿನ ಪಾತ್ರೆಗಳೂ ಇರಲಿಲ್ಲ. ಬಾವಿ ನೀರನ್ನು ತಂದು ನೀರನ್ನು ಬಡಿಸಲಾಯಿತು. ಶ್ರೀಧರರ ಇಂಥ ಮಹಾಮಹಿಮೆ ಕಂಡು ಕೇಳಿ ಅಯ್ಯರವರ ಮನೆಗೆ ಬರುವ ಭಕ್ತರ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತಲೇ ಇತ್ತು.
ಓಂ ಶ್ರೀ ಶ್ರೀಧರಾಯ ನಮಃ.